ದಾಂಡೇಲಿಯ ಬರ್ಚಿ ರಸ್ತೆಯಲ್ಲಿ ಪೊಲೀಸರೊಬ್ಬರಿಗೆ ಸಿಕ್ಕಿದ ಮದುಮಗನ ಸೂಟ್ ವಾರಸುದಾರರು ನಗರ ಪೊಲೀಸ್ ಠಾಣೆಗೆ ಸಂಪರ್ಕಿಸಬಹುದು. ಬಹುಶಃ ಅದು ಮದುಮಗನ ಸೂಟ್ ಇರಬಹುದು. ಅಂದಹಾಗೆ, ದಾಂಡೇಲಿಯ ಸುಭಾಷ್ ನಗರದ ಹತ್ತಿರ ಬರ್ಚಿ ರಸ್ತೆಯಲ್ಲಿ ಸೂಟೊಂದು ನಗರದ ಹವಾಲ್ದಾರ್ MB Mulla ಅವರಿಗೆ ಸಿಕ್ಕಿದ್ದು, ಅದು ಇದೀಗ ನಗರ ಪೊಲೀಸ್ ಠಾಣೆಯಲ್ಲಿದ್ದು, ಅದರ ವಾರಸುದಾರರು ನಗರ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಅದರ ಮಾಹಿತಿಯನ್ನು ನೀಡಿ ಪಡೆದುಕೊಳ್ಳಬಹುದು ಎಂದು ನಗರ ಠಾಣೆಯ ಪೊಲೀಸರು ಇಂದು ಶುಕ್ರವಾರ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ತನ್ನದಲ್ಲದ ವಸ್ತುವಿನ ಬಗ್ಗೆ ನನಗ್ಯಾಕೆ ಬೇಕು ಇದರ ಉಸಾಬರಿ ಎಂದುಕೊಳ್ಳದೆ, ಯಾರೇ ಇರಲಿ, ಕಷ್ಟಪಟ್ಟು ದುಡಿದು ಸಂಪಾದಿಸಿದ ಹಣದಲ್ಲಿ ಖರೀದಿಸಿದ ಇಷ್ಟದ ವಸ್ತು ಅವರದ್ದೇ ಕೈ ಸೇರಲಿ ಎಂಬ MB Mulla ಅವರ ಆಶಯ ಮತ್ತು ಕಾಳಜಿಯ ಬಗ್ಗೆ ಶ್ಲಾಘನೆ ವ್ಯಕ್ತವಾಗಿದೆ.
ಸರ್.
ಇದು ನಮ್ಮ ದಿಲಾವರ ಗ್ಯಾರೇಜ್ ಇದೆಯಲ್ಲ, ಈ ನಮ್ಮ ಅಂಬೇವಾಡಿ ಹೋಗೋ ರೋಡಿಗೆ ನಾನು ಡ್ಯೂಟಿಗೆ ಬರ್ತಾ ಇದ್ದೆ. ಅಲ್ಲಿ ರಸ್ತೆ ಮೇಲೆ ಬಿದ್ದಿತ್ತದು, ತಂದು ಸ್ಟೇಷನ್ದಲ್ಲಿ ಇಟ್ಟಿದೆ. ಯಾಕೆಂದರೆ ಯಾರು ಇದ್ದರೆ ಸಂಬಂಧಪಟ್ಟವ್ರು ತೊಗೊಂಡು ಹೋಗ್ತಾರಲ್ಲ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು MB Mulla ಅಂತೇಳಿ, ಹೆಡ್ ಕಾನ್ಸ್ಟೇಬಲ್, ಕಾರವಾರ ದಾಂಡೇಲಿ ಟೌನ್.